ದಿನಾಂಕ 15/12/2025ರಂದು ಬೆಳಗಾವಿಯಲ್ಲಿ ಏನು ಅಧಿವೇಶನ ನಡೀತಾ ಇದೆ, ಚಳಿಗಾಲ ಅಧಿವೇಶನ. ಆ ಅಧಿವೇಶನದಲ್ಲಿ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಸಂಘಟನೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ನಾವು 15ನೇ ತಾರೀಕು ಕರ್ನಾಟಕ ಸರ್ಕಾರದ ವಿರುದ್ಧವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಏನಪ್ಪ ನಮ್ಮ ಬೇಡಿಕೆ ಅಂತ ಹೇಳಿದ್ರೆ, SC SP TSP ಯೋಜನೆ ಸಿದ್ದರಾಮಯ್ಯ ಸಾಹೇಬರು 2014ರಲ್ಲಿ SC SP TSP ಯೋಜನೆ ಅಂತ ಪ್ರತ್ಯೇಕ ಯೋಜನೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಉಳಿದ ಇಲಾಖೆಗಳು ಸೇರಿ ಒಂದು ಯೋಜನೆ ತಗೊಂಡು ಬಂದಿದ್ದಾರೆ. ಆ ಯೋಜನೆಯಲ್ಲಿ ಪ್ರತಿ ವರ್ಷ ಏನು ಈಗ ಜನಸಂಖ್ಯೆ ಅನುಗುಣವಾಗಿ ಮುಂಚೆ 18% ಇತ್ತು, ಈಗ 24.1% ಆಗಿದೆ. ಬಜೆಟಲ್ಲಿ ಜನರಿಗೆ ಒಂದು ಅನುಗುಣವಾಗಿ ಮೀಸಲಾತಿಯನ್ನು ತೆಗೆದಿಡಬೇಕಂತ ಹೇಳಿಬಿಟ್ಟು ಈಗ 24.1% ಅಂತ ಹೇಳಿಬಿಟ್ಟು ಈ ವರ್ಷದಲ್ಲಿ 42,000 ಕೋಟಿ ದಲಿತರ ಅಭಿವೃದ್ಧಿಗೆ ತೆಗೆದಿಟ್ಟಿದ್ದಾರೆ ಸರ್ಕಾರ. ಆದರೆ ದಲಿತರ ಅಭಿವೃದ್ಧಿಗೆ ತೆಗೆದಿಟ್ಟಿರೋ ಹಣವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ತಮ್ಮ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡ್ಕೊಳ್ತಾ ಇದೆ. ಈ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡ್ಕೊಳ್ಳೋದ್ರಿಂದ ಏನಾಗ್ತಾ ಇದೆ, ದಲಿತರ ಅಭಿವೃದ್ಧಿ ಕುಂಠಿತಗೊಳ್ತಾ ಇದೆ. ದಲಿತರಿಗೆ ಅವರಿಗೆ ಅವ್ರದ್ದೇ ಆದಂಥ ಏನು ಅಭಿವೃದ್ಧಿಗೆ ಮೀಸಲಿಟ್ಟಂಥ ಹಣಗಳು ಅವ್ರಿಗೆ ತಲುಪ್ತಾ ಇಲ್ಲ, ಅದು ಗ್ಯಾರಂಟಿ ಸ್ಕೀಮ್ಗಳಿಗೆ ತಲುಪ್ತಾ ಇದೆ. Guarantee scheme for only general ಕ್ಯಾಟಗರಿಯವರಿಗೆ ಎಲ್ಲರಿಗೂ ಸೇರಿ ಮಾಡಿದ್ದಾರೆ. ಈ ವಿರೋಧ ಪಕ್ಷದವರು ಕೂಡ ಇದ್ರ ಬಗ್ಗೆ ಅಷ್ಟೊಂದು ಧ್ವನಿ ಎತ್ತುತ್ತಾ ಇಲ್ಲ. ಸುಮ್ಮನೆ ಹೆಸರಿಗೆ ಧ್ವನಿ ಎತ್ತೋದು ಅಧಿವೇಶನದಲ್ಲಿ, ಮತ್ತು ಸರ್ಕಾರ ಇಲ್ಲ ಅಲ್ಲೂ ದಲಿತರಿದ್ದಾರೆ ಅಂತ ಹೇಳಿದ ಕೂಡಲೇ ಇವರು ಬಾಯಿ ಮುಚ್ಕೊಂಡು ಕೂತ್ಕೊತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಾಳೆ ದಿನ BJP ಕೂಡ ಅಧಿಕಾರಕ್ಕೆ ಬಂದಾಗ ಅವರು ಕೆಲವೊಂದು ಸ್ಕೀಮ್ಗಳನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಈ ದುಡ್ಡುಗಳನ್ನು ಬಳಕೆ ಮಾಡುವ ಒಂದು ಉದ್ದೇಶ ಕೂಡ ಇರ್ಬೋದು. ಇದರಿಂದ ಏನಾಗ್ತಾ ಇದೆ, ಪ್ರತಿ ವರ್ಷ ತೆಗೆದಿಟ್ಟಂಥ SC SP TSP ಯೋಜನೆ ಹಣವನ್ನು ಇವರು ಬಳಸ್ಕೊತಾ ಇದ್ದಾರೆ. ಹೋದ ವರ್ಷ 11,000 ಕೋಟಿ ಬಳಸ್ಕೊಂಡಿದ್ರು, ಈ ಸರಿ 13-14 ಸಾವಿರ ಕೋಟಿ ಬಳಸ್ಕೊಂಡಿದ್ರು. ಟೋಟಲ್ ಈ 3 ವರ್ಷಗಳಲ್ಲಿ 42,000 ಕೋಟಿ ಬಳಸ್ಕೊಂಡಿದ್ದಾರೆ ನಮ್ಮ ದುಡ್ಡು. ಸೊ ನಾವು ಇದಕ್ಕೆ ಒಂದು ಕಮಿಟಿ ಮಾಡಿ ಈ ಹಣವನ್ನು ದುರುಪಯೋಗ ಆಗಬಾರ್ದು ಅಂತ ಹೇಳಿಬಿಟ್ಟು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಒಂದು ಕಮಿಟಿ ಮಾಡಿ, ಆ ಕಮಿಟಿನಲ್ಲಿ ರಿಟೈರ್ಡ್ ಜಡ್ಜು, ಪೊಲೀಸು, ಮತ್ತು ಅಡ್ವೊಕೇಟ್ಸು, ಪತ್ರಕರ್ತರು, ಒಂದು 4 ಜನ ಅಲ್ಲಿ ಲೋಕಲಲ್ಲಿ ಇರತಕ್ಕಂಥ ದಲಿತರನ್ನ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಒಂದು ಕಮಿಟಿಗಳನ್ನು ಮಾಡಿದ್ರೆ ಏನಾಗುತ್ತೆ, ಈ ಹರಿದು ಹಂಚು ಹೋಗುವಂಥ ದುಡ್ಡುಗಳು ಅದನ್ನು ತಡೆಗಟ್ಬೋದು. ಯಾಕೆಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಅಭಿವೃದ್ಧಿಗೋಸ್ಕರ ತೆಗೆದಿಟ್ಟಂಥ ದುಡ್ಡುಗಳನ್ನು ಅದನ್ನು ಬಳಸ್ಕೊಂಡು ಇನ್ನೊಬ್ಬ ವ್ಯಕ್ತಿಗೆ ಬಳಸ್ಕೊಂಡ್ಬಿಟ್ರೆ ಆ ಅಭಿವೃದ್ಧಿ ಆಯಪ್ಪನ ಆ ಒಂದು ಜನರ ಅಭಿವೃದ್ಧಿ ಆಗೋದಿಲ್ಲ. ನೀವು ಯಾರಿಗೆ ಮೀಸಲನ್ನು ಇಟ್ಟಿದ್ದೀರೋ ಆ ಹಣ ಅವರಿಗೆ ಉಪಯೋಗ ಆಗಬೇಕನ್ನೋದು ನಮ್ಮ ಒಂದು ಭೀಮ್ ಆರ್ಮಿ ಸಂಘಟನೆಯಿಂದ ಬೆಳಗಾವಲ್ಲಿ ಇದ್ರ ವಿಚಾರವಾಗಿ ನಾವು 15ನೇ ತಾರೀಕು ಎಲ್ಲ ಜಿಲ್ಲೆಗಳಿಂದ ಪ್ರತಿ ಜಿಲ್ಲೆಗಳಿಂದ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಕಾರ್ಯಕರ್ತರು ಸೇರಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ಈಗ ಆಲ್ರೆಡಿ ಈ ವಿಚಾರವನ್ನು ಧ್ವನಿ ಎತ್ತಬೇಕಂತೇಳ್ಬಿಟ್ಟು ಭಾಳಷ್ಟು ಶಾಸಕರುಗಳಿಗೆ ನಾವು ನಮ್ಮ ಒಂದು ಕರಪತ್ರವನ್ನು ಕೊಟ್ಟಿದ್ದೀವಿ. ಕೊಟ್ಟು ನೋಡಿ, ನೀವು ವಿಧಾನಸೌಧದಲ್ಲಿ ಈ ಒಂದು SC SP ಯೋಜನೆ ಒಂದು ಕಮಿಟಿ ಮಾಡೋಕ್ಕೋಸ್ಕರ ಧ್ವನಿ ಎತ್ತಿ ಅಂತ ಹೇಳಿಬಿಟ್ಟು ನಾವು ಭಾಳಷ್ಟು MLA even R Ashok, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವ್ರಿಗೂ ಕೊಟ್ಟಿದ್ದೀವಿ, ಆಡಳಿತದಲ್ಲಿರ್ತಕ್ಕಂಥ ಶಾಸಕರುಗಳಿಗೂ ಕೊಟ್ಟಿದ್ದೀವಿ, ಮಿನಿಸ್ಟ್ರುಗಳಿಗೂ ಕೊಟ್ಟಿದ್ದೀವಿ, ಮಹದೇವಪ್ಪ ಅವ್ರಿಗೂ ಹೇಳಿದ್ದೀವಿ, ಸತೀಶ್ ಜಾರಕಿಹೊಳಿ ಅವ್ರಿಗೂ ಹೇಳಿದ್ದೀವಿ. ಧ್ವನಿ ಎತ್ತಿ ಪ್ರತ್ಯೇಕ ಮಾಡಿದ್ಮೇಲೆ ಅದಕ್ಕೊಂದು ಕಮಿಟಿ ಮಾಡಿ, ಈಗ ಗ್ಯಾರಂಟಿ ಯೋಜನೆಗಳು ಇಂಪ್ಲಿಮೆಂಟ್ ಮಾಡೋಕ್ಕೆ ಕಮಿಟಿ ಮಾಡಿದ್ದಾರೆ ಗೌರ್ಮೆಂಟು. ರಾಜ್ಯದಲ್ಲಿ ಒಂದು ಕಮಿಟಿ ಮಾಡಿ ಅದಕ್ಕೊಂದು ಅಧ್ಯಕ್ಷ ಅಂತ ಮಾಡಿದ್ದಾರೆ, ಜಿಲ್ಲೆಗಳಲ್ಲಿ ಕಮಿಟಿ ಮಾಡಿ ಅಧ್ಯಕ್ಷ ಅಂತ ಮಾಡಿದ್ದಾರೆ, ತಾಲೂಕುಗಳಲ್ಲಿ ಕಮಿಟಿ ಮಾಡಿ ಅಂತ ಮಾಡಿ ಅಧ್ಯಕ್ಷ ಮಾಡಿದ್ದಾರೆ. ಮತ್ತು ದಲಿತರ ಹಣಕ್ಕೆ ಯಾಕೆ ಕಮಿಟಿ ಮಾಡಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ನಾವು ನ್ಯಾಯಯುತವಾದ ಒಂದು ವಿಚಾರವನ್ನು ಕೇಳ್ತಾ ಇದ್ದೀವಿ, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಸರ್ಕಾರ. ಅದನ್ನು ಮಾಡಿದ್ರೆ ಏನಾಗುತ್ತಪ್ಪ ಅಂತ ಹೇಳಿದರೆ ದುರುಪಯೋಗ ಆಗುವಂಥ ಹಣವನ್ನು ತಡೆಗಟ್ಬೋದು ಅನ್ನೋ ನಮ್ಮ ಉದ್ದೇಶ. ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ವಿಚಾರಗಳಿದ್ದಾವೆ, ಮುಸ್ಲಿಮ್ಸ್ ವಿಚಾರಗಳಿದ್ದಾವೆ, SIR ವಿಚಾರ ಇದೆ, CAA NRC ವಿಚಾರಗಳಿದ್ದಾವೆ. ಈ ಥರ ಎಲ್ಲ ವಿಚಾರಗಳ ವಿರುದ್ಧವನ್ನು ನಾವು ಹೋರಾಟ ಮಾಡ್ತೀವಿ. ಇಲ್ಲಿಯ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿ ನಾವಿದ್ದೀವಿ. ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಇಡೀ ದೇಶದಲ್ಲೇ ಇದೆ. ನಮ್ಮ ಸಂಘಟನೆಯ ಸಂಸ್ಥಾಪಕರು ಇವತ್ತು MP ಇದ್ದಾರೆ ಲೋಕಸಭೆಯಲ್ಲಿ, ಅವರು ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲಿಸ್ತಾ ಇದ್ದಾರೆ.